ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾ ನಿನ್ನ ಬಿಡಲಾರೆ ಝೀ ಕನ್ನಡದಲ್ಲಿ ಪ್ರಸಾರ ಆಗುತ್ತಿರುವ ಒಂದು ಹೊಸ ಸೀರಿಯಲ್ ಆಗಿದೆ. ಈ ಸೀರಿಯಲ್ ಪ್ರೋಮೋ ನೋಡ್ತಿದ್ರೆ ಗೊತ್ತಾಗುತ್ತೆ ಇದು ಒಂದು ತಾಯಿಯ ಮಮತೆ ತೋರುವಂತಹ ಸೀರಿಯಲ್ ಅಂತ. ಸತ್ತರೂ ಸಾಯದು ತಾಯಿಯ ಮಮತೆ ಎನ್ನುವ ಪ್ರೋಮೋ ಎಲ್ಲರ ಗಮನ ಸೆಳೆದಿದೆ. ಅಂದಹಾಗೆ ಈ ಒಂದು ಸೀರಿಯಲ್ ಯಾವಾಗ ಶುರುವಾಗುತ್ತೆ, ಯಾವ ಟೈಮ್ಗೆ ಪ್ರಸಾರವಾಗುತ್ತೆ ಮತ್ತು ಈ ಸೀರಿಯಲ್ನಲ್ಲಿ ಯಾರೆಲ್ಲ ನಟ ನಟಿಯರು ಇರ್ತಾರೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ನಿನ್ನ ಬಿಡಲಾರೆ ಸೀರಿಯಲ್ ರಾತ್ರಿ ಎಂಟು ಮೂವತ್ತಕ್ಕೆ ಅಥವಾ ಹತ್ತು ಮೂವತ್ತಕ್ಕೆ ಪ್ರಸಾರವಾಗಲಿದೆ. ಈ ಒಂದು ಸೀರಿಯಲ್ನಲ್ಲಿ ಮುಖ್ಯ ಪಾತ್ರಧಾರಿ ನಟಿ ನೀತಾ ಅಶೋಕ್ ಅವರು. ಇವರು ಈ ಮುಂಚೆ ಹಲವು ಸೀರಿಯಲ್ನಲ್ಲಿ ಮತ್ತು ಮೂವೀಸ್ನಲ್ಲೂ ಸಹ ಆ್ಯಕ್ಟ್ ಮಾಡಿದ್ದಾರೆ. ನಂತರ ಈ ಒಂದು ಸೀರಿಯಲ್ನಲ್ಲಿ ಸಿದ್ದು ಮೂಲೆಮನೆ ಅವರು ಕಾಣಿಸಿಕೊಳ್ತಿದ್ದಾರೆ. ಈ ಮುಂಚೆ ಝೀ ಕನ್ನಡದಲ್ಲಿ ಪಾರು ಸೀರಿಯಲ್ನಲ್ಲಿ ಇವರು ಕಾಣಿಸಿಕೊಂಡಿದ್ರು. ಮೂರನೇ ಮುಖ್ಯ ಪಾತ್ರದಲ್ಲಿ ಕಾವ್ಯ ಶಾ ಅವರು ಕಾಣಿಸಿಕೊಳ್ತಿದ್ದಾರೆ. ಇವರು ಖ್ಯಾತ ನಟರಾದ ನಾಗೇಂದ್ರ ಶಾ ಅವರ ಮಗಳು. ನಾಲ್ಕನೆಯದಾಗಿ ಶಶಿಕುಮಾರ್ ಅವರು ಈ ಸಾ ಈ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡುವ ಎಲ್ಲ ಸಾಧ್ಯತೆಗಳಿದೆ. ಶಶಿಕುಮಾರ್ ಅವರು ನೈಂಟೀಸಲ್ಲಿ ಎಲ್ಲರ ಮನವನ್ನು ಗೆದ್ದಿದ್ದಂತಹ ಒಬ್ಬ ಗ್ರೇಟ್ ಆರ್ಟಿಸ್ಟ್ ಅಂತಲೇ ಹೇಳಬಹುದು. ಈಗ ಶಶಿಕುಮಾರ್ ಅವರು ಈ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ಳುವ ಎಲ್ಲ ಸಾಧ್ಯತೆ ಇದೆ. ನಂತರ ಈ ಒಂದು ಸೀರಿಯಲ್ನಲ್ಲಿ ಕಾವ್ಯ ಮಹದೇವ್ ಅವರು ಸಹ ಕಾಣಿಸಿಕೊಳ್ತಿದ್ದಾರೆ. ಇದಕ್ಕೂ ಮುಂಚೆ ಕಲರ್ಸ್ ಕನ್ನಡದಲ್ಲಿ ಸೀರಿಯಲ್ಗಳಲ್ಲಿ ನಟಿಸ್ತಿದ್ರು. ಇವರು ಹಾರರ್ ಸೀರಿಯಲ್ಗಳಲ್ಲೂ ಸಹ ನಟಿಸಿದ್ದಾರೆ. ನಂತರ ನಟಿ ಲಕ್ಷ್ಮಿ ಅವರು ಸಹ ಈ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಹೌದು, ಮಗುವಿನ ಅಜ್ಜಿಯ ಪಾತ್ರದಲ್ಲಿ ನಟಿ ಲಕ್ಷ್ಮಿ ಅವರು ಕಾಣಿಸಿಕೊಳ್ತಾರೆ ಅನ್ನುವ ಮಾಹಿತಿ ಇದೆ. ಮತ್ತೆ ಕೊನೆಯದಾಗಿ ಸತ್ಯ ಸೀರಿಯಲ್ ಖ್ಯಾತಿಯ ನಟಿ ಪ್ರಿಯಾಂಕಾ ಶಿವಣ್ಣ ಅವರು ಸಹ ಈ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಈ ಸೀರಿಯಲ್ನಲ್ಲಿ ಬಹು ಮುಖ್ಯವಾದ ಕ್ಯಾರೆಕ್ಟರನ್ನು ಸತ್ಯ ಸೀರಿಯಲ್ ಖ್ಯಾತಿಯ ನಟಿ ಪ್ರಿಯಾಂಕಾ ಅವರು ಮಾಡ್ತಿದ್ದಾರೆ. ನಂತರ ಬಿಗ್ ಬಾಸ್ ಸೀಸನ್ ಟೆನ್ ಖ್ಯಾತಿಯ ಸಿರಿ ಅವರು ಕೂಡ ಈ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡುವ ಸಾಧ್ಯತೆ ಇದೆ. ಈ ರೀತಿ ಹಳೆ ನಟ ನಟಿಯರನ್ನು ಹಾಕಿಕೊಂಡು ಕತೆ ಹೇಳಲಿಕ್ಕೆ ಝೀ ಕನ್ನಡದವರು ತಯಾರಾಗಿದ್ದಾರೆ. ಯಾರಿಗೆಲ್ಲ ಈ ಸೀರಿಯಲ್ ಪ್ರೋಮೋ ಇಷ್ಟ ಆಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಈ ಸೀರಿಯಲ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಮಾಹಿತಿಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ.